ಮನಸ್ಸು ಗಟ್ಟಿ ಮಾಡು. ಒಂದ್ಸಾರಿ ಗಟ್ಟಿಯಾಗಿ ಹೇಳಿಬಿಡು, ಆ ಕೆಲಸ ನೀನೇ ಮಾಡುತ್ತೀಯಾ ಎಂದು. ಹಾಗೇ ಆಗುತ್ತದೆ, ನಿನ್ನಿಂದ ಮಾತ್ರ ಸಾಧ್ಯ ತಂದೆ ಹೀಗೆ ಮಗನಿಗೆ ಹೇಳುತ್ತಿದ್ದ. ಆದರೂ ಮಗ ಕೇಳಲಿಲ್ಲ. ಸಾಧ್ಯವೇ ಇಲ್ಲ, ನನ್ನಿಂದಾಗದು ಎಂದು ಮತ್ತೆ ಮತ್ತೆ ಹೇಳುತ್ತಿದ್ದ. ನಿರ್ಧಾರ ನಿನ್ನ ಕೈಲಿದೆ. ಕೆಲಸಕ್ಕೆ ಪ್ರವೇಶ ಮಾಡುವ ಸಂಕಲ್ಪ ಮಾಡು. ಆ ಕೆಲಸ ಮುಂದಿನ ದಾರಿಯನ್ನು ತೋರಿಸುತ್ತದೆ. ಕೈಗೊಳ್ಳುವ ಗಟ್ಟಿ ನಿರ್ಧಾರಗಳು ಅರ್ಧ ಕೆಲಸ ಮುಗಿಯುತ್ತ ಮುಗಿತಂತೆ ಮತ್ತೆ ಅಪ್ಪ ಪ್ರೇರಣೆಯನ್ನು ಕೊಟ್ಟ. ಕೊನೆಗೆ ಮಗನ ತಲೆಯಲ್ಲಿ ಸಾವಿರಾರು ಹುಳುಗಳು ಒಮ್ಮೆಲೆ ಎದ್ದು ಗುಂಯಿ ಗುಟ್ಟಂತಾಗಿತ್ತು. ನನಗೆ ಗೊತ್ತಿಲ್ಲ, ಒಂದು ವೇಳೆ ಈ ವ್ಯವಹಾರದಲ್ಲಿ ಲಾಸ್ ಆಗಿಬಿಟ್ರೆ, ಜನರು ನನಗೆ ಮೋಸ ಮಾಡಿಬಿಟ್ರೆ, ಯಾರೂ ಉದ್ರಿ ಕೊಡದೇ ಹೋದರೆ, ಗ್ರಾಹಕರು ಬಾರದೇ ಇದ್ದರೆ, ಅದೇ ಚಾವಡಿ ರಸ್ತೆಯ ಸಂಗಮೇಶ್ ಲಾಸ್ ಆಗಿಲ್ವೇ? ಈ ಎಲ್ಲ ವಿಚಾರಗಳನ್ನು ಮತ್ತೆ ಮತ್ತೆ ಹೊರಹಾಕ್ತಿದ್ದ. ತಂದೆಗೆ ಕೊನೆಗೆ ಸಿಟ್ಟು ಬಂತು. ಮಾಡುತ್ತೇನೆ ಎಂಬ ಧೈರ್ಯವಿಲ್ಲದ ನೀನೆಂಥ ಮಗನೋ ಎಂದು ಕೂಗಿದ. ಲಾಸ್ ಆದರೆ ನಾನು ಹೊಣೆಗಾರನಲ್ಲ ನೋಡು ಎಂದು ಎಂಬ ಮಗನ ಮಾತಿಗೆ ತಂದೆ ಮತ್ತೆ ಹೇಳಿದ, ಲಾಸ್ ಆದರೆ ಆಗಲಿ ಬಿಡು, ತಲೆಗೆ ಹಚ್ಕೋಬೇಡ, ಮಾಡಲು ಮನಸ್ಸು ಮಾಡು ಮೊದಲು. ಅಪ್ಪ ಮತ್ತೊಮ್ಮೆ ಕೂಗಿ ಹೇಳಿದ. ಅಂದರೆ ಇಲ್ಲಿ ನೋಡಿ, ಕಾರ್ಯಪ್ರವೃತ್ತನಾಗುವ ಮೊದಲು ಕಾರ್ಯವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ನಿರ್ಧಾರವೆಂಬುದು ದೊಡ್ಡದು. ಯಾವುದೇ ಕೈಗೊಳ್ಳುವ ಕೆಲಸಗಳಿಗೆ, ನಿರ್ಧಾರಗಳಿಗೆ ಅನುಮಾನವೆಂಬುದು ಶತ್ರು. ಅನುಮಾನಗಳು ಇರಲೇಬಾರದು. ಏಕೆಂದರೆ ಅನುಮಾನ ಎಚ್ಚರಿಕೆ ಹಂತಕ್ಕೆ ಇರಬೇಕೇ ವಿನಃ ಪಲಾಯನ ಮಾಡುವಷ್ಟು ಸಾಂದ್ರವಾಗಿರಕೂಡದು. ಅದಕ್ಕೆ ಕೆಲಸಕ್ಕೆ ಮೊದಲು ಗಟ್ಟಿಯಾಗಿ ಹೇಳುವ ಮಾತು ಮತ್ತು ನಿರ್ಧಾರ ಇವು ಯಶಸ್ಸಿನತ್ತ ಕೊಂಡೊಯ್ಯುತ್ತವೆ ಎಂಬುದರಲ್ಲಿ ಎರಡು ಮಾತಿಲ್ಲ.